ಸ್ವಾಗತ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವುದಿಲ್ಲ ಚಾರ ನಿಮಗೆ ಕೆಲಸ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಮಾಡಿದೆ ಇದು ಬರವಸ ಮಾಡೋಲ್ಲ ಕreturnData ಜಯಂತಿ ನೆಟ್ಲೋ ವಾಕ್ನಾ ಮೋತಿ ಕೊ ಕ್ಯಾಪ್ಷನ್ ಥ್ಯಾಂಕ್ ಯು ಶೈಲಿಂಗ್ ಸ್ಟಾರ್ เอ่อ ಸಮರ್ಜಿತ್ ಅವರು ಮಾತಾಡ್ಬೇಕರೆ ಒಂದು ರೈನ್ ಹೇಳ್ತಾರೆ ಸಾನಿಯಾರ್ ಗೆ ಚಸ್ವಿ ಇನ್ ಅ ಕಪ್ಲ್ ಆಫ್ ಇಯರ್ಸ್ ಲೇ ही ವಾನ್ಟ್ ಬಿ ಸೇಯಿಂಗ್ ಇಟ್ ಬಿಕಾಸ್ ಆ ಇಲೋಷನ್ಸ್ ಕಡಿಮೆ ಮಾಧ್ಯಮದ ಮುಂದೆ ಹಿಂಗೆ ಮಾತಾಡಬೇಕು ಜನಗಳ ಮುಂದೆ ಹಿಂಗೆ ಮಾತಾಡಬೇಕು ಏನು ಮಾತಾಡಿದ್ರೆ ಏನ್ ಉಲ್ಟ ಆಗುತ್ತೆ ಎಲ್ಲ ಕಲ್ತ್ಕೊಂಡು ಬಂದಾಗ ಲಾಸ್ಟ್ ದಸ್ ಇಲೋಷನ್ಸ್ ಯು ಸಿರ್ ನೆವರ್ ಸೈಡ್ ಈ ಫಸ್ಟ್ ಆಫ್ ಆಲ್ ಕಮಿಂಗ್ ಬ್ಯಾಕ್ ಟು ದಿಸ್ ಥಿಯೇಟರ್ ಇಸ್ ಆಲ್ವೇಸ್ ಮೆಮರಿ ಯಾಕಂದ್ರೆ ಈ ಥಿಯೇಟರ್ ಇನಾಗ್ರೇಟ್ ಮಾಡಿದ್ದು ನಾವಾಗ ತುಂಬ ಹಿಂದೆ ಸೊ ಚಾಲ್ ಸ್ನೈಸ್ ಟು ಅಂಡ್ ಚಿಕ್ಕ ಒಂದು ವಿಷಯ ವಿಷಯ ಇರ್ಬೋದು ಬಟ್ ಇಂದರ್ಜಿತ್ ಆಂಡ್ ಮೀನ್ ನಾನು ತುಂಬಾ ಈಗೋ ಲಾಂಗ್ ವೇ ಅಷ್ಟು ಫ್ರೆಂಡ್ಸ್ ಅಂಡ್ ಶಟ್ಲ್ ಆಡ್ತಾ ಇದ್ವಿ ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ ಒಳ್ಳೆ ಶಟ್ಲ್ ಆಡೋರು ಅವ್ರೊಟ್ಟಿಗೆ ಅವ್ರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟ್ಗೆ ಆಮೇಲೆ ಈ ಸಂಬಡಿ ಅವಾಗಿಂದಲೇ ನಾನ್ ನೋಟಿಸ್ ಮಾಡಿರೋದು ದಟ್ ಹಿ ಜಸ್ಟ್ ಹೆಸಿಟೇಟ್ಸ್ ಅಂಡ್ ಹೇಟ್ಸ್ ಟು ಲೂಸ್ ಅದೊಂದು ಒಂದು ಅವ್ರ ವ್ಯಕ್ತಿತ್ವ ಅದು ಹೋಗ್ತಾ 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 ಸೋಮರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಫೋನ್ ಅನ್ನ ಕಲ್ತಿದ್ದಾರೆ ಕಲೆ ಬಾಡಿದನ್ನ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲೋದನ್ನ ಕಲ್ತಿದ್ದಾರೆ ಅದು ನನಗೆ ಕಾಣಿಸ್ತಾ ಇದೆ ಸ್ಪೆಷಲ್ ಫ್ರೆಂಡ್ ನಮ್ಮ ಮಧ್ಯ ಸಿಕ್ಕಾಬುಟ್ಟೆ ನೋಡಕ್ಕೋಸ್ಟಾಗಿರ್ಬೋದು ಬಟ್ ಐ ಆಮ್ ವೆರಿ ಹ್ಯಾಪಿ ದಟ್ ಮೈ ಫ್ರೆಂಡ್ ಐ ಆಂ ವೆರಿ ಹ್ಯಾಪಿ ಯು ಹೆಂಗ್ ಮೈ ಲೈಫ್ ಆಸ್ ಅ ಫ್ರೆಂಡ್ ಅಂಡ್ ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ದಿಸ್ ಇಸ್ ನಾಟ್ ಈವನ್ ನನಗೆ ಒಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರ ನಡೆಯುತ್ತೆ ಎಲ್ಲರೂ ಸ್ಪೀಚ್ ಮಾಡ್ಬೇಕಾರೆ ನಮ್ಮ ಲಾಯರ್ ಇಂದ ಸ್ಟಾರ್ಟ್ ಮಾಡ್ತೀನಿ ಅವರು ಏನ್ ಸರ್ ಯೂಸ್ ಮಾಡಿದ ಎಂತ ನಾನು ಕೇಳೇ ಇಲ್ಲ ಬೇಸಿಕಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮ ಫೇಸಿ ಅಂತ ಹೇಗೆ ಹೇಳೋದು ಗೊತ್ತಾಗದೆ ನನ್ನ ಫಸ್ಟ್ ಪ್ರೈಮಾ ಫೇಸಿ ಮಾಡಿ ಆಮೇಲೆ ಅಲ್ಲಿಗ ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ಸರ್ ಯು ಕ್ಯಾನ್ ಟಲ್ ಡೈರೆಕ್ಟ್ಲಿ ಮಿಕ್ಸ್ ಟೈಮ್ ಇನ್ನೊಬ್ರು ಇವ್ರನ್ನ ರಿತಿಕ್ರ ವರ್ಷರು ದಟ್ ಮೇಕ್ಸ್ ಅವರ್ ಇಂದ್ರಜಿತ್ ಲಂಕೇಶ್ ರಾಕೇಶ್ ರೋಷನ್ ನನಗೆ ಇವರು ಆಗೋದ್ರಲ್ಲಿ ಡೌಟ್ ಇದೆಯೋ ಇಲ್ವೋ ಗೊತ್ತಿಲ್ಲ ಅವರು ಕೋಯಿ ಮ್ಯಾಗ ಯಾವಾಗ ಮಾಡ್ತಾರೆ ನಾನು ನೋಡಬೇಕು ಆ್ಯಂಡ್ ಆಲ್ ಸೆಡ್ ಅಂಡ್ ಡನ್ ಜೀವ್ ಸಾನಿಯ ಅಫ್ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ಟದವ್ರಿ ಮದುವೆ ಅಲ್ಲಿಂದ ನೋಡಿದಾಗ ದೆನ್ ಬಿಗ್ ಬಾಸ್ ಮಾತು ಬದುಕಿನ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂತಹ ಬರವಣಿಗೆ ಕಲೆ ಇದೆ ಅದನ್ನ ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನ ತಾವು ಈಡೇರಿಸಿದ್ದೀರಿ ಇಂದರ್ಜಿತ್ ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂತ ಕೆಲವು ಕಂಟೆಸ್ಟೆಂಟ್ಸ್ ಆಗಲಿ ಎಲ್ಲರೂ ಒಂದು ಕುಟುಂಬ ಅಂತ ಅಂದ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ಪ್ರದಾ ಆ್ಯಂಡ್ ಸಮರ್ಜಿತ್ ಇವತ್ತಿಗೂ ನಿಮ್ಮಿಬ್ಬರಿಗೂ ನಾನು ಇಟ್ಸ್ ಅ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದಟ್ ಒನ್ ಇಮೋಷನ್ಸ್ ಆಫ್ ಅನ್ ಆಕ್ಟ್ ನ್ಯೂ ಕಮ ನಮ್ ಬಹಳ ಆತುರದಿಂದ ಕಾಯ್ತಾ ಇರುವಂತಹ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ ಏನ್ ಬಟ್ಟೆ ಹಾಕೋರು ಸಾಲಲ್ಲ ಅನ್ಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸೋರು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ಥಿಂಕ್ ದೋಸ್ ಆರ್ ದೀಸ್ ಮೂಮೆಂಟ್ ಫಾರ್ ಯು ಬೋತ್ ಆಫ್ ಯು ರಿಲೀಸ್ ಕಿನ್ನ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ದಿಸ್ ದೀಸ್ ಆರ್ ಸ್ಟ್ರೆಸ್ ಸಿಲ್ ದ ಮೀಡಿಯಾ ಪೀಪಲ್ ಸಿಟಿಂಗ್ ಹೇರ್ ನನಗೆ ಅಲ್ಲಿ ಕೂತಿರೋ ನಮ್ಮ ಸಪ್ ಸೀನಿಯರ್ ಫ್ರೆಂಡ್ಸ್ ಆ್ಯಂಡ್ ಎವ್ರಿಬಡಿ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ So all the evenings that belongs to you before the release, enjoy it, okay, because once release Adman, life will never be the same. So I do not know where it will head, be ready for it, be prepared for it, but accept it. And uh, of course, Indrajit, I have seen him as a ಅವ್ರದು ಇಂದರ್ಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರ್ ನಿಂತ ಹೆದರ್ತೀನ ಎಲ್ಲೋ ಅವರು ಸ್ವಂತದಾದಂತ ಒಂದು ಲೈನ್ ಹೇಳ್ಕೋಬೇಕು ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವ್ರೆ ಹೇಳ್ಬಿಟ್ಟರು ಸೊ ಪಾಪ ಅವರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಸಮಸ್ಯೆ ಅದು ಡೈಲಾಗ್ ಅಲ್ಲ ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳಬೇಕಿಂಗ್ ಡೈರೆಕ್ಟ್ ಆಗಿ ಅಥವಾ ನಮ್ಗೆ ತಲುಪಿಸ್ತಾರೆ ಬಟ್ ಒಬ್ಬ ಆ ಶೆಟ್ಲ್ ಇಂದ ನೋಡ್ಕೊಂಡ್ ಮುಂದೆ ಇರೋದು ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿರೋ ಇಂದರ್ಜಿತ್ ಐ ವೆರಿ ಹ್ಯಾಪಿ ಟು ಸಿ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮೊದಲಿಗೆಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಈಸ್ ಬರೋರು ಪದೇ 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 ಮೊದಲ ಫೋಟೋ ತೋರಿಸೋದು ಅವ್ರ ಜಾಧ ವಿಡಿಯೋ ತೋರಿಸೋದು ಸಿ ಬಿಕಾಸ್ ನಮ್ಮ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ ಹೇಳ್ಬೇಕಂದ್ರೆ ನಮ್ಗೆಲ್ಲಾರ್ಕಿನ ಇವತ್ತು ಆ ಟ್ರೈಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪೀನಿಯನ್ ಏನೇ ಇರಲಿ ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತಿ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ದೆರಿ ಬೆಸ್ಟ್ ಟು ಯು ಸ್ಪೆಷಲಿ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ನಾಟ್ ಇಸ್ ಸಕ್ಸಸ್ ಇಟ್ ಇಸ್ ಯುವರ್ ಸಕ್ಸಸ್ ಅಂಡ್ ಯುವರ್ ಸಕ್ಸಸ್ ಮ್ಯಾನ್ ಐ ಜಸ್ಟ್ ವಿಶ್ ನಥಿಂಗ್ ಬಟ್ ದ ಬೆಸ್ಟ್ ಅಂಡ್ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ಒಂದು ನಮಸ್ತೆಯನ್ನ ಹೇಳ್ತಾ ಸಾನ್ಯಾ ಆಲ್ ದಿ ಬೆಸ್ಟ್ ಯು ಯುಂಕ್ ಆಲ್ ದಿ ಬೆಸ್ಟ್ ಯು ಮ್ಯಾಪ್ ಪ್ರಿಯಾಂಕರ ನಿಮ್ಮ ಕನ್ನಡ ಇವತ್ತೇ ದಟ್ ದಾಟ್ ಇಸ್ ಲವ್ಲಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದೆಸ್ಟರ್ ಆಗಸ್ಟ್ ಫಿಫ್ಟೀನ್ ಬೆಸ್ಟ್ ಆಗಸ್ಟ್ ಫಿಫ್ಟೀನ್ತ್ ಸಿನಿಮಾ ಏನು ರಿಲೀಸ್ ಆಗ್ತದೆ ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರಲಿ ಸಹಕಾರ ಇರಲಿ ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿಂತ್ಕೊಳ್ಳಿ ಅಂತ ಹೇಳ್ತಾರೆ ಥ್ಯಾಂಕ್ ಯು